ನಮಸ್ಕಾರ ವೀಕ್ಷಕರೇ, ಎಸ್ ಎಂ SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೃಷ್ಣಾ ತೀರ ಹೋರಾಟ ಸಮಿತಿ ಮತ್ತು ರಾಜ್ಯ ರೈತ ಸಂಘ ನೇತೃತ್ವದಲ್ಲಿ ಕಬ್ಬಿನ ಬೆಳೆಗೆ ಬೆಲೆ ನಿಗದಿ ಮಾಡಿ ಕಾರ್ಖಾನೆಯನ್ನು ಪ್ರಾರಂಭಿಸಲು ಆಗ್ರಹಿಸಿ ಪ್ರತಿಭಟನೆಯಲ್ಲಿ ನೂರಾರು ರೈತರು ಸೇರಿಕೊಂಡು ದೇಸಾಯಿ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ದೇಸಾಯಿ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಬೈಕ್ ಜಾಥಾ ಮುಖಾಂತರ ತಹಶೀಲ್ದಾರ್ ಕಚೇರಿಗೆ ತೆರಳಿದರು. ಈ ಸಭೆಯಲ್ಲಿ ರೈತರು ಮತ್ತು ರೈತ ಮುಖಂಡರು ಹಾಗೂ ಹಲವಾರು ಸಂಘಟನೆಯವರು ಬೆಂಬಲ ಕೊಟ್ಟು ಭಾಗವಹಿಸಿ ಕಬ್ಬಿನ ಬೆಳೆಗೆ ನ್ಯಾಯಯುತವಾದ ಬೆಲೆ ಪಡೆಯಲು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಕೊಂಡು ರೈತರಿಗೆ ಪ್ರಸ್ತುತ ವರ್ಷದ ಕಬ್ಬಿನ ದರ ನಿಗದಿ ಮಾಡಿ ಮತ್ತು ಹಿಂದಿನ ವರ್ಷದ ಬಾಕಿ ಉಳಿದ ಹಣ ಕಬ್ಬಿನ ಬಿಲ್ಲನ್ನು ಪಾವತಿಸಲು ಹಾಗೂ ಕಬ್ಬಿನ ತೋಡಣೆ ಬಿಲ್ಲನ್ನು ಕೊಡಲು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಮತ್ತು ರೈತರು ಚರ್ಚಿಸಿದಾಗ ಹಣ ಪಾವತಿ ಮಾಡಿಸಿ, ಇಲ್ಲವಾದರೆ ಅವರ ಮೇಲೆ ನೋಟಿಸ್ ಜಾರಿ ಮಾಡಿ ಎಂದು ಒತ್ತಾಯಿಸಿದಾಗ ಜಮಖಂಡಿ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಒಂದು ವಾರದ ಗಡುವು ಕೇಳಿದ ತಕ್ಷಣ ಪ್ರತಿಭಟನೆಗಾರರು ಒಪ್ಪದೇ ಇದ್ದಾಗ ಅವರ ಮನವೊಲಿಸಿ ಪ್ರತಿಭಟನೆ ಹಿಂದಕ್ಕೆ ಪಡೆಯುವ ಹಾಗೆ ಮಾಡಿದರು. ಈ ಸಂದರ್ಭದಲ್ಲಿ ಈರಪ್ಪ ಹಂಚಿನಾಳ್, ರಾಜು ನದಾಫ್, ಸಿದ್ದು ಬನಾಜ್ಗೋಳ್, ಯಲ್ಲಪ್ಪ ಹೆಗಡೆ, ಶ್ರೀಶೈಲ್ ಬೂಮಾರ್, ಕಲ್ಲಪ್ಪ ಬಿರಾದಾರ್, ದರ್ಯಪ್ಪ ದಾನಗೊಂಡ್, ಸುರೇಶ್ ಹಂಚಿನಾಳ್, ಸಿದ್ದನಗೌಡ ಪಾಟೀಲ್ ಇನ್ನೂ ಹಲವಾರು ಪ್ರಮುಖರು ಇದ್ದರು. ವರದಿ ಶ್ರೀಕಾಂತ್ ಮಠಪತಿ, ಎಸ್ ಎಂ SUDDI MITRA, Jamkhandi.
ಇಲ್ಲಿವರೆಗೆ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂದ್ರೆ ಪ್ರತಿ ಗ್ರಾಮದಿಂದ ಎಲ್ಲಾ ಕಬ್ಬು ಬೆಳೆಗಾರರು, ರೈತ ಸಂಘದ ಮುಖಂಡರು, ಎಲ್ಲ ಪಕ್ಷಾತೀತ ಜಾತ್ಯತೀತ ನಾಯಕರು ಕೂಡಿ ತಮ್ಮ ಮುಂದೆಲ್ಲ ಚರ್ಚೆಗಳಾದವು. ಅವ್ರು ಉತ್ತರ ಹತ್ತು ದಿವಸ ಬಿಟ್ಟು ಕೊಡ್ತೀವಿ ಅಂದ್ರೆ ಜೊತೆ.
ಇದರಿಂದ ಯಾವ್ದು ನಡೆಯಂಗಿಲ್ಲ. ನಿಮ್ಮ ಅದೇ ಆದಿಂದ ನಡಿಬೇಕವು. ಮತ್ತ ಎಂಟು ತಿಂಗಳಾದ್ರೂ ಬಾಕಿ ಕೊಟ್ಟಿಲ್ಲ ಅಂದ್ರೆ ಅವ್ರ ಮೇಲೆ ಏನ್ ಕ್ರಮ ತಗೊಂಡ್ರೆ ಎಸ್ ಕೇಸ್ ಮಾಡಿದ್ರೆ ಅಂತಕ್ಕಂಥದ್ದು ನಾನು ನಿಮ್ಮನ್ನ ನೇರವಾಗಿ ಕೇಳಾಕ್ತೀನಿ. ಯಾಕೆ ಕೇಸ್ ಮಾಡ್ಬೇಕಾಗಿತ್ತಲ್ಲ ಅದನ್ನ? ಈಗ ರೈತರು ಒಂದ್ ಏನಾರ ತಪ್ಪು ಮಾಡಿದ್ರೆ ಕೇಸ್ ಹಾಕ, ಸಾಮಾನ್ಯ ಜನರು ನಾವ್ ಏನಾರ ತಪ್ಪ ತಡೆ ಮಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕಲ್ರಿ, ಕಾನೂನು ಕ್ರಮ ತಗೋತಾರ. ಮತ್ ಇವ್ರ ಮೇಲೆ ಏನ್ ಕಾನೂನು ಕ್ರಮ ತಗೊಂಡ್ರೆ ಜಿಲ್ಲಾಧಿಕಾರಿಗಳು ಮತ್ತೆ ಈ ಜಿಲ್ಲಾ ತಾಲೂಕಾಧಿಕಾರಿಗಳು ಅಂತ ಕೇ- ಕೇಳಾಕತ್ತೇವು. ಈಗ ಎಷ್ಟು ಬಾಕಿ ಉಳ್ದದ್ ನೀವು ಮಾಹಿತಿ ತಗೋರಿ, ಮಾತಾಡ್ಕೋರಿ. ಬಾಕಿ ಯಾಕೆ ಉಳಿತು, ಇನ್ನು ಎಷ್ಟು ದಿವಸ ಕೊಡ್ತಾರೋ, ಅದ್ರ ಮೇಲೆ ನಿಮ್ದು ಏನ ಅವ್ರ ಮೇಲೆ ಕ್ರಮ ತಗೊಂಡಿರ್ತಕ್ಕಂಥ ಸ್ಪಷ್ಟವಾಗಿ ನಮ್ಗ ಚಿತ್ರಣ ಗೊತ್ತಾಗ್ಬೇಕ್ರಿ. ಯಾಕಂದ್ರೆ ಇದಕ್ಕೆ ನಾವು ಹೋರಾಟ
ಹೋರಾಟದೊಳಗೆ ಹೆಚ್ಚು ಕಮ್ಮಿ ಆಗ್ತತೆ ಅಂತಂದ್ರೆ ಇದಕ್ಕೆ ಹೊಣೆಗಾರ ನಾವಲ್ಲ, ಆಡಳಿತ ಇಲಾಖೆ. ನಾವು ಯಾರ ಮೇಲೂ ದ್ವೇಷ ಇಲ್ಲ, ಇಲ್ಲಿರ್ತಕ್ಕಂಥ ಎಲ್ಲಾ ಪೊಲೀಸರ ಮೇಲೂ ದ್ವೇಷ ಇಲ್ಲ. ಇವ್ರು ಏನ್ ಮಾಡ್ತಾರ, ಎಸ್ ಎ ಆಫೀಸ್ನಾಗ ಕೂತ ಪೊಲೀಸರಿಗೆ ನಮಗ ಒಂದು ಘರ್ಷಣೆ ಆಗುವಂತ ಒಂದು ಪ್ಲಾನ್ ಹುಡುಕ್ತಾರೆ. ಯಾಕಂದ್ರೆ ನಾವು ನಮ್ಗೆ ಇಲ್ಲಿ ನ್ಯಾಯ ಸಿಗ್ಲಾರ ಸಂದರ್ಭದೊಳಗ ರಸ್ತಾ ಕೊಟ್ಟಿವ್, ರಸ್ತಾ ಕೊಟ್ಟ ಸಂದರ್ಭದೊಳಗ ಅವ್ರು ನಮ್ಗೆ ಸರಿಸುತ್ತಾರೋ ಅವರಿಗೆ ನಮಗ ವಾದ ವಿವಾದ ಆಗುವಂತದ. ಯಾವ ಪೊಲೀಸರು ಸುಧಾ ಎಲ್ಲಾ ರೈತರ ಮಕ್ಕಳ, ನಾವೇ ನಮ್ಮ ದಶಿಂದ ಅಷ್ಟೇ ಮಾಡತ್ತಿಲ್ಲ. ಕಬ್ಬಿನ ಬಿಲ್ಲ ಇಲ್ಲಿ ಹಿಂದಿದ್ದಂತ ತಹಸೀಲ್ದಾರ್ ಅವ್ರು ಎಷ್ಟೋ ಸಲ ಹೇಳಿದ್ರು ನಮಗೆ, ಕಬ್ಬಿನ ಬಿಲ್ ನೀವು ಚಳವಳಿ ಮಾಡಿದ ಅಂತ ನಮಗೂ ಬಿಲ್ ಬಂದೈತೆ ಅಂತ ಹೇಳಿ. ಅದಕ್ಕಾಗಿ ಅವರು ಅನಿವಾರ್ಯವಾಗಿ ಈ ಸಿಸ್ಟಮ್ದೊಳಗೆ ಬದುಕಬೇಕಾಕತಿ ಅವರು ಕರೆಕ್ಟ್ ಆಗಿ ಮಾಡ್ತಿರ್ತಾರೆ. ನಾವು ಚಳವಳಿಯನ್ನ ಪೊಲೀಸರಿಗೆ ಅನ್ಯಾಯ ಆದಾಗ ಹೋರಾಟ ಮಾಡಿದೆವು. ಔರಾದ್ಕರ್ ವರದಿ ಜಾರಿಗೆ ಆಗಲಿ ಅಂತ ಹೇಳಿ ಇದ್ದಂತ ಪೊಲೀಸರಿಗೆ ಹಾಕೋದ ನಾವು ಯಾರ ಯಾರ ಅನ್ಯಾಯ ಆಗತ್ತೆ ಅವ್ರ ವಿರುದ್ಧ ಅನ್ಯಾಯ ಮಾಡ್ತಾರಲ್ಲ ಅವ್ರ ಬಾಕಿ ಉಳಿಸ್ಕೊಂಡಂತ ಬಿಲ್ಲನ್ನ ಎರಡು ದಿನ ಟೈಮ್ ಕೊಡ್ರ
ರೀ ಎಫ್ ಆರ್ ಪಿ ನಾವು ಒಪ್ಪಿಲ್ಲ ಡಿ ಸಿ ಆಫೀಸ್ನಾಗ ರೀ.
ಇಲ್ಲ.
ಬಾಕಿ ಇಲ್ಲ.
ಅಲ್ರಿ, ಈಗ ಮೂರ್ ಸಾವಿರದ ಐದ್ನೂರ್ ಏನ್ ಬೇಡಿಕೆ ಐತ್ಲಾ, ಅದನ್ನ ಎರಡು ದಿನದ ಟೈಮಿಂಗ್ದಾಗ ಏನ್?
ಈಗ ನಮ್ದು ವಿಷಯ ಇಷ್ಟ, ಎರಡು ದಿನ ಅವ್ರಿಗೆ ಸಮಯಾವಕಾಶ ಕೊಡೋಣ. ಏನಂತ ಹೇಳ್ತಂದ್ರ ಹಳಿ ಬಾಕಿ ಚುಕ್ತ ಆಗ್ಬೇಕು. ಎರಡು ದಿನದೊಳಗ ಕಬ್ಬಿನ ದರ ಮೂರ್ ಸಾವಿರದ ಐದ್ನೂರು ರೂಪಾಯಿ ದರ ಘೋಷಣೆ ಮಾಡಿ ಕಾರ್ಖಾನೆ ಆರಂಭ ಆಗ್ಬೇಕು.
ಹಾ ರೀ, ನಾವ
ಮತ್ತ ತೋಡ್ನಿದಾದ ಒಂದೂರ ಹದಿನಾಲ್ಕು ರೂಪಾಯಿ ಏನೈತಿ ಚುಕ್ತ ಮಾಡಿ ಕಾರ್ಖಾನೆ ಆರಂಭ ಮಾಡ್ಬೇಕಂತ ಹೇಳಿ ನಮ್ಮ ಬೇಡಿಕೆ ನಿಮ್ ಹೆಂಗ್ರೆ ಹೆಂಗ್ ಹೆಂಗ್ ಕೊಡ್ರಿ.
ಅಣ್ಣಾರಿ, ಎಫ್ ಆರ್ ಪಿ ನಾವು ಒಪ್ಪಿಲ್ರಿ. ಅರವತ್ತೆರಡ ಒಂದೂರ ಎಪ್ಪತ್ತೈದು ನ್ಯಾಮೋಡ್ ಸರ ಈ ಫ್ಯಾಕ್ಟ್ರಿ ಒಟ್ಟು ಕೊಡ್ಬೇಕ್ರಿ.
ಎರಡು ದಿನ ಅವಕಾಶ ಕೊಡ್ರಿ ನೋಡ್ರಿ.
ಕೊಡ್ಕ್ರ ಬಾಕಿ ಕೊಡ್ಬೇಕು, ರೈತರಿಗೆ ಗೊತ್ತಾಗ್ಬೇಕಲ್ಲ ಅದ ಬಾಕಿ ಇಲ್ಲ ಅಂತ ಹೇಳ್ತಾರ ಈಗ ಅವ್ರಿ.
ಇಲ್ಲ ಇಲ್ಲ, ಬಾಕಿ ಕೊಟ್ಟ
ಈ ಈ ಬಾಕಿ ಈ ಬಾಕಿ ಈ ವರ್ಷ ಬಾಕಿ ಹೋಗ್ಬೇಕಪ್ಪ ತಿಳ್ಕೊರಿ.
ನಾವು ಕೇಳ್ತಕ್ಕಂಥದ್ದು ಹೋದ ವರ್ಷ ಹಂಗಾಮಿ
ಬಿಲ್ ಅದ.
ಹಾ ಇಪ್ಪತ್ತೊಂದು ಇಪ್ಪತ್ತೆರಡು ಅರವತ್ತೆರಡು ರೂಪಾಯಿ ಬಿಲ್ ಏನಾಯ್ತು ಸರ್ ಅದ
ಇಲ್ಲ ಇಲ್ಲ, ಅವರು ಇಲ್ಲಿ
ಫೋನ್ ಹಚ್ಚಿ ಒಂದು ಆಶಯ ಭಾವನೆಯಿಂದ ಬಂದಾರೆ. ಅದಕ್ಕಾಗಿ ದಯವಿಟ್ಟು ಯಾರು ಅಲ್ಲಲ್ಲಿ ಮಾತಾಡುವಂತದ್ದಾಗಬಾರ್ದು. ಇಲ್ಲಿ ಒಂದು ತಾಲೂಕಾ ದಂಡಾಧಿಕಾರಿಗಳ ನಾವು ಕೇಳ್ತಕ್ಕಂಥದ್ದು ನಿಮ್ಮ ವ್ಯಾಪ್ತಿ ಒಳಗೆ
ಅಂದ್ರೆ ನೀವು ಈ ರೀತಿ ನಮಗೆ ನಿಷೇಧ ಆನ್ಸರ್ ಕೊಡ್ಬಾರ್ದು. ಬಾಕಿ ಇರುವ ಬಗ್ಗೆ ಬಾಕಿ ಬಾಕಿ ಒಮ್ಮೆ ಹರ್ಕೊಂಡು ಈಗ ಬೀದಿಗೆ ಇಳಿದು ನಮ್ಮ ಕಬ್ಬು ಬೆಳೆಗಾರ ನ್ಯಾಯ ಕೊಡಿಸುವಂತ ಕೆಲಸಕ್ಕೆ ಮುಂದಾಗ್ರಿ. ಅಪ್ಪು ಹುಟ್ಟಿದ್ರೆ ಈ ರೀತಿ ನೀವು ರೈತರಿಗೆ ಬದುಕಟ್ಲಾಕ ಯೋಚನೆ ಮಾಡ್ರಿ. ಇಲ್ಲ ಹೋದ್ರ ಬಿಡಂಗಿಲ್ಲ. ನಾವ ನಾವು ಹೇಳ್ತೀವಿ ಕೇಳ್ರಿ, ನಾವು ನಮ್ಮ ಕುಟುಂಬಕ್ಕೆ ಬೆಂಕಿ ಹಚ್ಕೊಂಡು ನಿಂತ್ಕೊಂಡ್ ಕೂತೀವಿ ಬಡವನ. ನಾ ಇಲ್ಲಿ ಇದ್ದು ಏನು ಸಾಧಕ ಆಗಂಗಿಲ್ಲ. ಯಾಕಂದ್ರೆ ಇಂತ ಆದಾಯ ಮೂಲ ಇಲ್ಲ ನಮ್ಮ ಕಡೆ. ದೋ ನಂಬರ್ ಹಾದಿನ ಗೊತ್ತಿಲ್ಲ ನಿಮಗೆ. ನಿಮ್ಗೆ ನಮ್ಮ ಕಡೆ ತೋರಿಸ್ತಿರ್ತೀರ ಒಕ್ಕಲ್ತನ ಏನಾರ ದೋ ನಂಬರ್ ಮಾಡೋದು, ಕಬ್ಬ ತೂಕ ಹೆಚ್ಚು ಬರಂಗ ಏನಾರ ಕೂಡ್ಸಂದ್ರ ಕೆಲಸ ಅಂತ ಮಾಡ್ಕೊಡಿ ನಮ್ಮ ರೈತರಿಗೆ. ರೈತರು ಮೋಸ ಮಾಡಬೇಡ ಅನ್ನೋ ಕಾರಣಕ್ಕಾಗಿ ಇವತ್ತು ಬೀದಿಗೆ ಇಳಿದು ನಮಗ್ ಮೋಸ ಮಾಡಕ್ ಅವಕಾಶ ಇತ್ತಂದ್ರ ನಿಮ್ ಆಗ ನಾವು ನೀರು ಕುಡಿಸ್ತಿದ್ವು. ಅದಕ್ಕೆ ದಯವಿಟ್ಟು ನಾವು ಹೇಳತ್ತೀವಿ, ರೈತರಿಗೆ ಅನ್ಯಾಯ ಮಾಡಬೇಡ್ರಿ, ರೈತರಿಗೆ ನ್ಯಾಯ ಕೊಡಿಸುವಂತ ವ್ಯವಸ್ಥೆ ನೀವು ಯಾಕೆ ನಿಮ್ಗೆ ಹೇಳಕತ್ತೀವಪ್ಪ ಅಂದ್ರೆ ಇದನ್ನ ನ್ಯಾಯ ಕೊಡೋ ಸ್ಥಾನದಾಗ ಜನನಾಯಕರು, ಶಾಸಕರು, ಎಂ ಎಲ್ ನೀವು ಅದಿರಿ. ಆ ಕಾರಣಕ್ಕೆ ನಾವು ನಿಮ್ಗೆ ಕೇಳ್ಬೇಕಾಗೈತೆ. ಅದನ್ನು ನಿಮ್ ಯಾಕೆ ಹಾಕ್ಸಿ ಕೇಳ್ತೀವಿ ಅಂದ್ರ ನಾವ ನಿಮ್ಮ ಓಟ್ ಹಾಕಿ ರಾಜಕೀಯ ಬದುಕು ಕಟ್ಟಿ ಕೊಟ್ಟಿವ. ರಾಜಕೀಯ ಬದುಕ ನಮಗ್ ನೀಡಂಗಿಲ್ಲ. ಕ್ಷೇತ್ರ ನಲವತ್ತೆಂಟು.
ಇವತ್ತ ಬಂದ್ ಇಲ್ಲಿ ಕುಂತ್ ಪ್ರತಿಭಟನೆ ಮಾಡಿ ಸ್ಟೇ ವೆಕೆಟ್ ಆಗ್ಯದ. ಬಂದ್ ಈಗ ಅವ್ರ ಹೇಳಿದ್ರು, ಸರ್ ಹೇಳಿದ್ರು, ಸ್ಟೇ ಏನಿಲ್ರಿ ಎಲ್ಲ ವೆಕೆಟ್ ಆಗ್ಯದ ಅಂತ ಹೇಳಿದ್ರು. ಈಗ ಸರ್ ಈಗ ಪವರ್ ಐತಿ, ಆ ಫ್ಯಾಕ್ಟ್ರಿ ಮಾರವ್ರ ಐವತ್ನಾಲ್ಕು ಲಕ್ಷ ರೂಪಾಯಿ ಕೊಡ್ಸಾಕ ಈಗ ಅಧಿಕಾರಿ ಸದ್ದ ಹೋದ್ರೆ ಫ್ಯಾಕ್ಟ್ರಿ ಮಾರ್ಬೋದು ಅವ್ರು. ಯಾರು ಬೇಕಾಗಿಲ್ಲ ಇವ್ರಿಗೆ, ಡಿ ಸಿ ಆದೇಶ ಬೇಕಾಗಿಲ್ಲ, ಇನ್ನೊಂದು ಮುಖ್ಯಮಂತ್ರಿ ಆದೇಶ ಬೇಕಾಗಿಲ್ಲ, ಆ ಮಂತ್ರಿ ಆದೇಶ ಬೇಕಾಗಿಲ್ಲ. ಆಲ್ರೆಡಿ ಮಾರಾಟ ಮಾಡ್ಯಾದ್ರು ಬಿಲ್ ಕೊಡ್ಸಪ್ಪ ಅಂತ ಹೇಳಿ ಇವ್ರಿಗೆ ಕೊಟ್ಟಾರ. ಯಾರಿಗೆ ಕೊಟ್ಟಾರ ಮಾಡಿ ತಹಸೀಲ್ದಾರ್ ಸಾಹೇಬರಿಗೆ ಕೊಟ್ಟಾರ. ಒಂದ ಮಾರಾಟ ಮಾಡ್ಯಾರ ತಗೊಳಕ್ ಪಾಮ ಫ್ಯಾಕ್ಟ್ರಿ ಐವತ್ನಾಲ್ಕು ಲಕ್ಷ ಕೊಟ್ಟು ತಗೊಳಕ್ ರೆಡಿ ಇದಿರಲ್ಲ. ಜಮಖಂಡಿ ಶುಗರ್ಸ್ ಯಾರ ಮಾರ್ಬೋದು, ಯಾರು ಕೇಳೋ ಅಧಿಕಾರಿ. ಯಾಕಂದ್ರೆ ಕೇನ್ ಕಮಿಷನರ್ ಹಿಂಗೆ ಕಳ್ಸ್ಯಾರ ನಮಗೆ. ನಾವು ಕೇನ್ ಕಮಿಷನರ್ ಕಡೆ ಹೋದಾಗ ಸರ್ ಹೆಂಗ್ರಿ ಅಂತ ನಾವು ನಿಮ್ಮ ತಹಸೀಲ್ದಾರ್ಗಳು ಎಷ್ಟು ಬಾಕಿ ಐತೆ ಅಷ್ಟಕ್ಕ ಫ್ಯಾಕ್ಟ್ರಿ ಮಾರಾಟ ಮಾಡಿ ಅದ್ ಯಾವ ರೊಕ್ಕ ಕೊಡ್ತಾರ ಅದ್ ಐವತ್ನಾಲ್ಕು ಲಕ್ಷ ರೂಪಾಯಿ ಫ್ಯಾಕ್ಟ್ರಿ ಮಾರಿ ನಮ್ಮ ರೈತರ ರೊಕ್ಕ ಕೊಡಕ್ ಅಧಿಕಾರ ಐತಿ ಇವ್ರಿಗೆ. ಒಂದ ಮಾರಾಟ ಮಾಡ್ಯಾರ ಬಿಲ್ ಜಮಾ ಮಾಡ್ತೀರಿ ಸರ್, ಇಲ್ಲ ನೀವಾರ ರೊಕ್ಕ ಕೊಟ್ಟು ಹೋಗ್ಬಿಡ್ತೀವಿ ನಾವು.
ಈಗ ತಾವು ಹೇಳಿದಂಗ ತಾವು ಹೇಳಿದಂಗ ಈ ಅಲ್ಲ ಇಲ್ಲ ಈಗಾಗಲೇ ತಾವು ಹೇಳಿದಂತ ಮಾಹಿತಿಯನ್ನ ರೈತರು ತಮ್ಮ ಸಮಸ್ಯೆಗಳನ್ನ ಇಲ್ಲಿವರೆಗೂ ಕೂಡ ಚರ್ಚೆ ಮಾಡಿದ್ದಾರೆ. ನಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಕಾರ್ಖಾನೆಗಳ ಬಗ್ಗೆ ಈಗಾಗಲೇ ಡಿ ಸಿ ಸರ್ ಅವರ ಅಧ್ಯಕ್ಷತೆಯಲ್ಲಿ ಸಭೆಗಳು ಕೂಡ ಜರುಗಿದವ, ತಾವು ಕೂಡ ಆ ಸಭೆಗಳಲ್ಲಿ ಹಾಜರಿದ್ರಿ. ಮುಖ್ಯವಾಗಿ ಇವತ್ತಿನ ದಿನ ಜಮಖಂಡಿಯಲ್ಲಿ ರೈತರ ಒಂದು ಈ ಒಂದು ಏನ್ ಸಮಾವೇಶ ನಡೀತಾ ಇದೆ ಅಂತಕ್ಕಂಥದ್ದು ಇದು ಈಗಾಗಲೇ ಡಿ ಸಿ ಸರ್ ಗಮನಕ್ಕೂ ಕೂಡ ಹೋಗಿದೆ. ಆಕ್ಚುಲಿ ಇವತ್ತು ಸಭೆ ಇತ್ತು, ಎ ಸಿ ಅವರು ಮತ್ತು ನಾವು ಕೂಡ ಅಲ್ಲೇ ಹೋಗ್ಬೇಕಾಗಿತ್ತು. ಇವತ್ತು ಆ ಸಭೆಯನ್ನ ಅಲ್ಲಿ ನಾನು ಕ್ಯಾನ್ಸಲ್ ಮಾಡಿ ಇವತ್ತಿನ ದಿನ ರೈತರು ಬರ್ತಾ ಇದ್ದಾರೆ, ಅವರಿಗೆ ನಾವು ಸ್ಪಂದನೆ ಮಾಡ್ಲಿಕ್ಕೆ ಇಲ್ಲಿ ಅವಶ್ಯ ಇಲ್ಲಿ ಇರಬೇಕು ಅಂತಕ್ಕಂಥ ಉದ್ದೇಶದಿಂದ ಎ ಸಿ ನಾನು ಇದೆ ಇದ್ರ ಜೊತೆಗೆ ಇದನ್ನೂ ಅಂತ ಸೇರ್ಕೊಂಡು ಅದನ್ನು ಮಾಹಿತಿ ತಗೊಂಡ್ ಬರ್ತೀನಿ. ತಗೊಂಡ್ ಬಂದು ತಮ್ಮ ಮುಗಿಸ್ತಕ್ಕಂಥ ವ್ಯವಸ್ಥೆನೆ ಮಾಡ್ತೀವಿ. ಅಲ್ಲ ಅಲ್ಲ ಎಷ್ಟಿದೆ ಅಂತಕ್ಕಂಥದ್ದನ್ನ ಮಾಹಿತಿಯನ್ನ ನಾವು ಪಡೆದಾಗ ಜಮಖಂಡಿ ಶುಗರ್ಸ್ ಲಿಮಿಟೆಡ್ ಬಾಕಿ ಉಳಿಸ್ಕೊಂಡಿರ್ತಕ್ಕಂಥದ್ದು ನಲವತ್ತಾರು ಲಕ್ಷ ನಮಗೆ ಕೊಟ್ಟಿರೋ ಮಾಹಿತಿ ಇರ್ತಕ್ಕಂಥ. ಜೊತೆಗೆ ಪ್ರಭುಲಿಂಗೇಶ್ವರ ಯಾವುದು ಅಂದ್ರೆ ಎಫ್ ಆರ್ ಪಿ ಪ್ರಕಾರ ನಾನು ಹೇಳ್ತಿರೋದು, ಎಫ್ ಆರ್ ಪಿ ನಮಗೆ ಮಾಹಿತಿ ಬಂದಿರೋ ಪ್ರಕಾರ ನಲವತ್ತಾರು ಲಕ್ಷ. ಪ್ರಭುಲಿಂಗೇಶ್ವರ ಇಲ್ಲ, ಬಾಕಿ ಇಲ್ಲ. ಸಾಯಿ ಪ್ರಿಯಾ ಶುಗರ್ಸು ಅದು ಕೂಡ ಯಾವುದು ಬಾಕಿ ಇರೋದಿಲ್ಲ ಎಫ್ ಆರ್ ಪಿ ಪ್ರಕಾರ. ಅದರ ಜೊತೆಗೆ ತಾವೇನ್ ಮನವಿ ಕೊಟ್ಟು ಈ ಹಳೆ ಬಾಕಿಗಳು ಏನಿದಾವ ಅಂತಕ್ಕಂಥದ್ದನ್ನ ಈಗಾಗಲೇ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ತಮ್ಮೆಲ್ಲರ ಮುಖಂಡರ ನೇತೃತ್ವದಲ್ಲೂ ಡಿಸ್ಕಸ್ ಆಗಿದೆ. ಈಗ ಮೇಡಮ್ ಅವರು ಕೂಡ ಅಲ್ಲೇ ಹೇಳಿದ್ ನನ್ಗೆ ನಾಳೆ ಅದು ಕೂಡ ಡಿಸ್ಕಷನ್ ಹಂತದೊಳಗೈತಿ. ಸಾಹೇಬರು ಡಿಸ್ಕಷನ್ ಮಾತು ನನ್ ತಂದಿದ್ದಾರೆ ಅವ್ರ ಇದ್ರ ಇವ್ರ ಜೊತೆಗೆ. ಮತ್ತೆ ಇವತ್ತಿನ ಏನು ತಾವು ಇಷ್ಟು ಸಂಖ್ಯೆಯಲ್ಲಿ ಬಂದು ತಮ್ಮ ಮನವಿಗಳನ್ನ ಅಥವಾ ತಮ್ಮ ಬೇಡಿಕೆಗಳು ಏನದಾವ ಇದನ್ನು ಕೂಡ ಅವರ ಮಾನ್ಯರ ಡಿ ಸಿ ಸರ್ ಗಮನಕ್ಕೆ ಇದು ಬಹಳಷ್ಟು ತೀವ್ರವಾಗೈತಿ, ಅವರ ಸಮಸ್ಯೆಗಳು ಬಹಳಷ್ಟು ಇದಾವ ಅಂತಕ್ಕಂಥದ್ದನ್ನ ಮನವರಿಕೆ ಮಾಡಿಕೊಡೋದನ್ನ ನಾನು ಕೂಡ ನೇರವಾಗಿ ಡಿ ಸಿ ಸರ್ ಕೂಡ ಮಾಡ್ತೇನೆ. ಆ ಜೊತೆಗೆ ನಾವು ಎಲ್ಲ ಆಡಳಿತ ವರ್ಗ ಯಾವ ಯಾವಾಗಿದ್ರು ಕೂಡ ರೈತರ ಜೊತೆಗೆ ಇರ್ತೀವಿ, ತಮ್ಮ ಹಿತಕ್ಕಾಗಿ ನಾವು ಯಾವತ್ತೂ ಜೊತೆಗೆ ಇರ್ತೀವಿ. ನಾವು ಯಾವಾಗೂ ಇದ್ರು ಕೂಡ ನಾವು ನಿಮ್ಮ ಒಂದು ಆ, ಒಳ್ಳೆಯದ ಆಗ್ಲಿ ಅಂತಕ್ಕಂಥ ವಿಚಾರಗಳೊಂದಿಗೆ ನಾವು ಕಾರ್ಖಾನೆಗಳಿಗೆ ಭೇಟಿ ನೀಡಿದ್ದೇ ಆಗ್ಲಿ ಅಥವಾ ಡಿ ಸಿ ಸರ್ಗೆ ಆಗ್ಲಿ ನಮ್ಮ ರೈತರ ಏನು ಸಮಸ್ಯೆಗಳದಾವ ಬೇಡಿಕೆಗಳು ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಪೂರೈಸಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅಂತ ತಮ್ಮ ತಮಗೆ ಈ ಮೂಲಕ ಭರವಸೆ.
ಅವರು ಈಗ ಹೇಳಿದಿರ್ತಕ್ಕಂಥದ್ದು ಯಾವ್ದು ಆನಂದ್ ಎಂಬುವ ಕಾರ್ಖಾನೆದು ಹೋದ ಹಣ ಹಂಗಾಮಿಂದ ಬಾಕಿ ಅಲ್ಲದು ಬಿಲ್ಲನ ನಲವತ್ತಾರು ಲಕ್ಷ ರೂಪಾಯಿ ಅಷ್ಟ ಬಾಕಿ ಐತೆ ಅಂತ ಹೇಳಿದ್ರು ಅವ್ರು. ಈಗ ನಾವು ಕೇಳ್ತಕ್ಕಂತ ಬಾಕಿ ಯಾವ್ದು ಕೇಳ್ತೇವಂದ್ರ ಅರವತ್ತೆರಡು ಐತಿ, ಆ ಏಳು ವರ್ಷದಿಂದ ನೂರ ಎಪ್ಪತ್ತೈದು ಐತಿ, ಆಮೇಲೆ ಇವೆಲ್ಲ ಅದಾವ. ಇವನ್ನೆಲ್ಲ ಇಟ್ಕೊಂಡ್ರ ನಾವು ಅವ್ರು ಏನ್ ಮಾತು ಕೊಡ್ತಿದ್ರ ಅಂದ್ರ ಸಮೀರ್ ಅವ್ರು ಏನ್ ಕೊಡ್ತಾರೋ ಅದ್ರ ಪ್ರಕಾರ ನಾವು ಬಾಗಲಕೋಟೆ ಜಿಲ್ಲೆದೊಳಗೆ ಇರ್ತಕ್ಕಂಥ ಕಾರ್ಖಾನೆಯವ್ರು ಎಲ್ಲ ಕೊಡ್ತೀವಿ ಅಂತ ಹೇಳಿದ್ರು. ಅವ್ರು ಕೊಟ್ಟಂತ ಇವ್ರು ಕೊಟ್ಟಿಲ್ಲ. ಅದಕ್ಕೆ ಈಗ ನಾ ಏನ್ ಕೇಳ್ತೇನಂದ್ರ ಈಗ ನಲ್ವತ್ತ ಆರ್ ಲಕ್ಷನ ಮುಖ್ಯ ಐತಿ, ಅದು ಇರ್ಲಿ, ನಲ್ವತ್ತಾರು ಲಕ್ಷ ರೂಪಾಯಿ ಎಂಟು ತಿಂಗಳಾದ್ರೂ ಇನ್ನ ಕೊಟ್ಟಿಲ್ಲ. ಅವ್ರ ಮೇಲೆ ಏನ್ ಕ್ರಮ ತಗೊಂಡ್ರ ಅಂತ ಕೇಳೋಣ ಬೇಡ ಅಂತ ನಾವು ಈಗ ಕ್ರಮ ಬೇಡ. ಅವ್ರ ಮೇಲೆ ನಾನು ಏನ್ ಕೇಳ್ತೇನೆ, ನಾನು ಡೈರೆಕ್ಟ್ ನಾ ಹೇಳ್ತೇನೆ, ಇವರು ತಾಲೂಕಾ ದಂಡಾಧಿಕಾರಿಯಾಗಿ ಅವ್ರ ಮೇಲೆ ಕೇಸ್ ಮಾಡ್ಬೇಕು, ಇವತ್ತು ಕೇಸ್ ಫೈಲ್ ಆಗ್ಬೇಕು. ಯಾಕ್ರಿ ನೀವ್ ಹೇಳ್ತೀರಿ ಆ ಕಾರ್ಖಾನೆ ಮೇಲೆ ಕೇಸ್ ಫೈಲ್?
ದಂಡಾಧಿಕಾರಿಗಳು ನಿಮ್ಮ ಅಂತ ಹೇಳ್ತೀವಿ ನಾವು. ಒಂದು ನೂರ ಹದಿನಾಲ್ಕು ರೂಪಾಯಿ ಕಬ್ಬು ಕಡದಂತವ್ರಿಗೆ ಕಾರ್ಮಿಕರಿಗೆ ಕೊಡ್ಬೇಕು. ಇನ್ನ ಇನ್ನೊಂದು ಸ್ಪಷ್ಟತೆ ಏನಂತ ಹೇಳ್ತಾರೆ ಸರ, ಈ ವರ್ಷ ಹಂಗಾಮಿನ ಆರಂಭ ಮಾಡುವಂತದ್ದು ನಿಮಗೆ ಚಾಲೂ ಮಾಡುವಂತದ್ದು ಕಾರ್ಖಾನೆ ನಿಮಗೇನಾದ್ರು ಮಾಹಿತಿ ಕೊಟ್ಟಾರ ಅಥವಾ ಕೊಟ್ಟಿಲ್ಲ? ಇನ್ನೂ ಕೊಟ್ಟಿಲ್ಲ. ಈಗ ನಾವು ಅವರಂತೂ ಇಷ್ಟು ವಿಷಯ ಹೇಳಿದ್ರ, ಈಗ ನಾವು ನಿರ್ಣಯ ಮಾಡ್ತಕ್ಕಂಥದ್ದು ನಾವು ಏನಂತ ಹೇಳ್ತಂದ್ರ, ಕಾರ್ಖಾನೆ ಆರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಕಬ್ಬಿನ ದರ ಘೋಷಣೆ ಆಗಬೇಕು. ಬಾಕಿ ಉಳಿಸ್ಕೊಂಡಂತ ಬಿಲ್ಲನ್ನ ಎರಡು ದಿನ ಟೈಮ್ ಕೊಡೋಣ್ರ?
ಎರಡು ದಿನ.
ರೀ, ಎಫ್ ಆರ್ ಪಿ ನಾವು ಒಪ್ಪಿಲ್ಲ ರೀ ಸಿ ರೀ.
ಇಲ್ಲ,
ಅಲ್ರಿ, ಈಗ ಮೂರ್ ಸಾವಿರದ ಐದ್ನೂರ್ ಏನ್ ಬೇಡಿಕೆ ಐತ್ಲ, ಅದನ್ನ ಎರಡು ದಿನದ ಟೈಮಿಂಗ್ ಏನ್
ಬಾಕಿ ಇಲ್ಲ.
ಈಗ ನಮ್ದು ವಿಷಯ ಇಷ್ಟ, ಎರಡು ದಿನ ಅವ್ರಿಗೆ ಸಮಯಾವಕಾಶ ಕೊಡೋಣ. ಏನಂತ ಹೇಳ್ತಂದ್ರ ಹಳಿ ಬಾಕಿ ಚುಕ್ತ ಆಗ್ಬೇಕು. ಎರಡು ದಿನದೊಳಗ ಕಬ್ಬಿನ ದರ ಮೂರ್ ಸಾವಿರದ ಐದ್ನೂರು ರೂಪಾಯಿ ದರ ಘೋಷಣೆ ಮಾಡಿ ಕಾರ್ಖಾನೆ ಆರಂಭ ಆಗ್ಬೇಕು.
ಹಾ ರೀ, ನಾವ
ಮತ್ತ ತೋಡ್ನಿದಾದ ಒಂದೂರ ಹದಿನಾಲ್ಕು ರೂಪಾಯಿ ಏನೈತಿ ಚುಕ್ತ ಮಾಡಿ ಕಾರ್ಖಾನೆ ಆರಂಭ ಮಾಡ್ಬೇಕಂತ ಹೇಳಿ ನಮ್ಮ ಬೇಡಿಕೆ ನಿಮ್ ಹೆಂಗ್ರೆ ಹೆಂಗ್ ಮುಂದೆ ಕೊಡ್ರಿ.
ಅಣ್ಣ ರೀ, ಎಫ್ ಆರ್ ಪಿ ನಾವು ಒಪ್ಪಿಲ್ರಿ. ಅರವತ್ತೆರಡ ಒಂದೂರ ಎಪ್ಪತ್ತೈದು ನ್ಯಾಯ ಸರ ಈ ಫ್ಯಾಕ್ಟ್ರಿ ಒಟ್ಟು ಕೊಡ್ಬೇಕ್ರಿ.
ಎರಡು ದಿನ ಅವಕಾಶ ಕೊಡ್ರಿ ನೋಡ್ರಿ.
ಕೊಡ್ಬೇಕ್ರ ಬಾಕಿ ಕೊಡ್ಬೇಕು, ರೈತರಿಗೆ ಗೊತ್ತಾಗ್ಬೇಕಲ್ಲ ಅದ. ಬಾಕಿ ಇಲ್ಲ ಅಂತ ಹೇಳ್ತಾರ ಈಗ ಅವ್ರಿ.
ಇಲ್ಲ ಇಲ್ಲ, ಬಾಕಿ ಕೊಟ್ಟ
ಈ ಈ ಬಾಕಿ ಈ ಬಾಕಿ ಈ ವರ್ಷ ಬಾಕಿ ಹೋಗ್ಲಾಗಪ್ಪ ತಿಳ್ಕೋರಿ.
ನಾವು ಕೇಳ್ತಕ್ಕಂಥದ್ದು ಹೋದ ವರ್ಷ ಹಂಗಾಮಿ
ಈ ವರ್ಷ ಬಿಲ್ ಅದ, ಬಿಲ್ ಅದ.
ಹಾ ಇಪ್ಪತ್ತೊಂದು ಇಪ್ಪತ್ತೆರಡು ಅರವತ್ತೆರಡು ರೂಪಾಯಿ ಬಿಲ್ ಏನಾಯ್ತು ಸರ್ ಅದ?
ಇಲ್ಲ ಇಲ್ಲ, ಅವರು ಇಲ್ಲಿ ತಾಳೆ.
ಹೋರಾಟದೊಳಗೆ ಹೆಚ್ಚು ಕಮ್ಮಿ ಆಗ್ತದೆ ಅಂತಂದ್ರೆ ಇದಕ್ಕೆ ಹೊಣೆಗಾರ ನಾವಲ್ಲ, ಆಡಳಿತ ಇಲಾಖೆ. ನಾವು ಯಾರ ಮೇಲೂ ದ್ವೇಷ ಇಲ್ಲ, ಇಲ್ಲಿರ್ತಕ್ಕಂಥ ಎಲ್ಲಾ ಪೊಲೀಸರ ಮೇಲೂ ದ್ವೇಷ ಇಲ್ಲ. ಇವ್ರು ಏನ್ ಮಾಡ್ತಾರ, ಎಸ್ ಎ ಅಕ್ಷಣ ಗೊತ್ತಾ ಪೊಲೀಸರಿಗೆ ನಮಗ ಒಂದು ಘರ್ಷಣೆ ಆಗುವಂತ ಒಂದು ಪ್ಲಾನ್ ಹುಡುಕ್ತಾರೆ. ಯಾಕಂದ್ರೆ ನಾವು ನಮ್ಗೆ ಇಲ್ಲಿ ನ್ಯಾಯ ಸಿಗ್ಲಾರ ಸಂದರ್ಭದೊಳಗ ರಸ್ತಾ ಕೊಡ್ತೀವಿ, ರಸ್ತಾ ಕೊಡೋ ಸಂದರ್ಭದೊಳಗ ಅವ್ರು ನಮ್ಗೆ ಸರಸತ್ತಾರೋ ಅವರಿಗೆ ನಮಗ ವಾದ ವಿವಾದ ಆಗುವಂತದ. ಯಾವ ಪೊಲೀಸರು ಸುಧಾ ಎಲ್ಲಾ ರೈತನ ಮಕ್ಕಳ, ನಾವೇ ನಮ್ ದಶಿಂದ ಅಷ್ಟೇ ಮಾಡತ್ತಿಲ್ಲ. ಕಬ್ಬಿನ ಬಿಲ್ಲ ಇಲ್ಲಿ ಹಿಂದಿದ್ದಂತ ತಹಸೀಲ್ದಾರ್ ಅವ್ರು ಎಷ್ಟೋ ಸಲ ಹೇಳಿದ್ರು ನಮಗೆ, ಕಬ್ಬಿನ ಬಿಲ್ ನೀವು ಚಳವಳಿ ಮಾಡಿದ ಹೇಳಿ ನಮಗೂ ಬಿಲ್ ಬಂದೈತೆ ಅಂತ ಹೇಳಿ. ಅದಕ್ಕಾಗಿ ಅವರು ಅನಿವಾರ್ಯವಾಗಿ ಈ ಸಿಸ್ಟಮ್ದೊಳಗ ಬದುಕಬೇಕಾಕತಿ ಅವರು ಕರೆಕ್ಟ್ ಆಗಿ ಮಾಡ್ತಿರ್ತಾರೆ. ನಾವು ಚಳವಳಿಯನ್ನ ಪೊಲೀಸರಿಗೆ ಅನ್ಯಾಯ ಆದಾಗ ಹೋರಾಟ ಮಾಡಿದೆವು. ಔರಾದ್ಕರ್ ವರದಿ ಜಾರಿಗೆ ಆಗ್ಲಿ ಅಂತ ಹೇಳಿ ಇಲ್ಲಿದ್ದಂತ ಪೊಲೀಸರಿಗೆ ಆಗ್ಬೋದ. ನಾವು ಯಾರ ಯಾರ ಅನ್ಯಾಯ ಆಗತ್ತೆ ಅವ್ರ ವಿರುದ್ಧ ಅನ್ಯಾಯ ಮಾಡ್ತಾರ ಅವ್ರ ವಿರುದ್ಧ ನಾವು ಚಳವಳಿ ಮಾಡ್ಕೊಂತ ಬಂದಂತವ್ರು. ಅದಕ್ಕ ಎಲ್ಲರೂ ನಾವೇನಂತ ಏನೇ ಆಗುವಂತ ನಿರ್ಣಯಕ್ಕೆ ನಾವು ಬದ್ರಿರೋನು. ಕೇವಲ ನಾವು ಮನವಿಗೆ ಆ, ಸೀಮಿತ ಆಗ್ಬಾರ್ದು. ಈ ಹೋರಾಟ ಇದು ನಾವು ಗೆಲುವರೆಗೂ ಇದು ನಮ್ಗ ಹೋರಾಟಕ್ಕ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅಂತ ಹೇಳ್ತಾ, ಇದ್ರ ಜೊತೆಗಿನ ಇನ್ನೊಂದೇನಂತ ಹೇಳ್ತಂದ್ರ, ಇಲ್ಲಿ ನಾವು ತಗೊಳ್ಳಂತ ನಿರ್ಣಯ ಒಬ್ಬ ವ್ಯಕ್ತಿ ಮೇಲೆ ನಿರ್ಣಯ ಇರುವುದಿಲ್ಲ. ಇಲ್ಲಿ ಕೂಡಿದಂತ ಎಲ್ಲಾ ರೈತರು ಕೂಡಿ ಒಂದು ಏನ್ ಚರ್ಚೆ ಮಾಡ್ತೀವಲ್ಲ, ಅದಾದ ನಂತರ ನಾವು ನಿರ್ಣಯ ಮಾಡ್ಬೇಕಾಗಿರ್ತೈತಿ. ಅದಕ್ಕಾಗಿ ಅಂಕಿ ಸಂಖ್ಯೆ ಸಮೇತ ಇನ್ನೊಂದು ಇವರು ನಾನು ಇನ್ನೊಂದು ನಿಮಿಷ ಮಾತಾಡಿ ಮುಗಿಸ್ತನು. ಒಂದು ನಮ್ಮನ್ನು ಎಲ್ಲಿ ಆ, ಅನ್ಯಾಯ ಮಾಡಿ ಅಂತ ಹೇಳ್ತಾನೋ ಹದಿಮೂರಾಗ ಯಾವ ರೀತಿ ಇಪ್ಪತ್ತಾರು ಐವತ್ತು ರೂಪಾಯಿ ಒಂದು ಟನ್ ಕಬ್ಬಿ ಘೋಷಣೆ ಆಯ್ತು. ಹದಿನಾಲ್ಕು ಹದಿನೈದರೊಳಗ ಎಕ್ಸ್ ಗೇಟ್ ಮತ್ತು ಎಕ್ಸ್ ಫೀಲ್ಡ್ ಅಂತ ಹೇಳಿ ಕಬ್ಬಿನೊಳಗ ಕಾಯ್ದೆ ಮಾಡಿದ್ರು. ಅಲ್ಲಿ ದಕ್ಷಿಣ ಕರ್ನಾಟಕದೊಳಗ ಕಬ್ಬಿನ ರಿಕವರಿ ಕಮ್ಮಿ ಇತ್ತಲ್ಲಿ. ಒಂದ್ ಟನ್ ಕಬ್ಬಿಗೆ ಏಳು ಕ್ವಿಂಟಲ್ ಎಂಟು ಕ್ವಿಂಟಲ್ ಬೆಲ್ಲ ಬೆಲ್ಲ ಬೀಳ್ತಿತ್ತು. ನಮ್ಮ ಉತ್ತರ ಕರ್ನಾಟಕದೊಳಗ ಈ ಭಾಗದೊಳಗ ಒಂದ್ ಕ್ವಿಂಟಲ್ ಇಪ್ಪತ್ತರಿಂದ ಮೂವತ್ತು ಕಿಲೋ ಬೆಲ್ಲ ಸಕ್ಕರೆ ಅವರು ಕಾರ್ಖಾನೆಯವರು ತೋರಿಸುವುದಿಲ್ಲ, ಇನ್ನೂ ಹೆಚ್ಚು ಬರ್ತೈತೆ. ಯಾಕಂದ್ರೆ ಅವರು ಸುಳ್ಳು ಹೇಳ್ಕೊತ ಬಂದಂತವ್ರು. ಈ ಹೋರಾಟ ನಾವು ಎರಡು ರೀತಿ ಹೋರಾಟ ಚಾಲೂ ಮಾಡಿದ್ವು. ಒಂದು ಕೋರ್ಟ್ದೊಳಗುನು ಆ ನ್ಯಾಯಾಲಯದೊಳಗುನು ಹೋರಾಟ ನಮ್ದು ಮುಂದುವರೆದಿತ್ತು. ಆದ್ರ ಸಿದ್ದರಾಮಯ್ಯ ಸರ್ಕಾರ ಕಾರ್ಖಾನೆ ಮಾಲೀಕರಿಗೆ ಮಣ್ಣದ ನಮಗೊಂದು ಉತ್ತರ ಕರ್ನಾಟಕ ಜನರಿಗೆ ಅನ್ಯಾಯ ಮಾಡಿ ಏನಂತ ಹೇಳ್ತಂದ್ರ, ಫಸ್ಟ್ ಎಕ್ಸ್ಪಿಲ್ಡ್ ಅನ್ನುವಂಥದ್ದು ಸಾಗಾಣಿಕೆ ಮತ್ತು ಕಟಾವು ಖರ್ಚನ್ನ ಕಾರ್ಖಾನೆ ಮಾಲೀಕರನ್ನ ಹೊರಿಸ್ತಿದ್ರು. ಏನ್ ಎಫ್ ಆರ್ ಪಿ ದರ ಅನ್ನುವಂಥದ್ದು ಏನ್ ಘೋಷಣೆ ಮಾಡಿದ್ರಲ್ಲ, ಇವ್ರೆಲ್ಲರೂ ಮೀಟಿಂಗ್ ಕೂಡಿ ಅದನ್ನ ಎಕ್ಸ್ ಗೇಟ್ ಅನ್ವಯ ಅಂದ್ರೆ ನಾವು ಮೂರ್ ಸಾವಿರದ ನಾಲ್ಕುನೂರು ಐದ್ನೂರು ಆರ್ನೂರು ಈ ತರ ಘೋಷಣೆ ಮಾಡ್ತಾರೆ. ಜನರಿಗೆ ಗೊಂದಲ ಮಾಡುವಂಥದ್ದು ಅದು ಎಕ್ಸ್ ಗೇಟ್ ಅನ್ವಯ. ಎಕ್ಸ್ ಗೇಟ್ ಅಂದ್ರೆ ಸಾಗಾಣಿಕೆ ಮತ್ತು ಕಟಾವು ಖರ್ಚವನ್ನ ರೈತರಿಗೆ ಮುರಿದ ನಮ್ಗೆ ಇಪ್ಪತ್ತೆಂಟುನೂರು ಕೊಡ್ತಾರ. ನಾವು ಎಫ್ ಆರ್ ಪಿ ನೀವೇನ್ ಬೆಳೆಯಿಲ್ಲ, ನಿಮ್ಗಿಂತ ನಾವು ಹೆಚ್ಚು ಮೂರ್ ಸಾವಿರ ಕೊಡಾತೀವಿ ಅನ್ನುವಂತ ಇವರು ಕಾರ್ಖಾನೆ ಮಾಲೀಕರ ನಿಲುವಾಗಿದೆ. ಅದಕ್ಕಾಗಿ ನಾವು ಎಫ್ ಆರ್ ಪಿ ಅನ್ನ ಎಕ್ಸ್ ಗೇಟ್ ಅನ್ವಯ ಎಂದು ಒಪ್ಕೊಂಡಿಲ್ಲ. ಎಕ್ಸ್ ಫೀಲ್ಡ್ ಆಧಾರ ಮೇಲೆ ನಾವು ಎಫ್ ಆರ್ ಪಿ ಅನ್ನ ಆ, ಇಟ್ಕೊಂಡ್ ಬಂದಂತವ್ರು ಇದೀವಿ. ಅದಕ್ಕಾಗಿ ಎಲ್ಲ ಸಾಕಷ್ಟು ಜನರ ತಿಳುವಳಿಕೆ ಅವ್ರದಾರ, ಎಲ್ಲರೂ ಮಾತಾಡ್ತಾರೋ ಮಾತಾಡ್ಲಿ. ಯಾರು ಆ, ಇಲ್ಲಿ ಲೇಟ್ ಆಗ್ತದೆ ಹೇಳ್ತಂದ್ರ ಇಲ್ಲೆಲ್ಲ ಆ, ಊಟದ ವ್ಯವಸ್ಥೆ ಆಗ್ಲಿ, ಚುರುಮುರಿ ಆಗ್ಲಿ ಎಲ್ಲ ಮಾಡುವಂತದ್ದು ಮಾಡೋಣ. ಅದಕ್ಕ ದಯವಿಟ್ಟು ಎಲ್ಲರೂ ಅಲ್ಲೇ ಮಾತಾಡುವಂತದ್ದಾಗ್ಲಿ ಪ್ರತಿಯೊಬ್ಬರಿಗೂ ಅವಕಾಶ ಇರ್ತದೆ. ಎಲ್ಲರೂ ನಿಮ್ ನಿಮ್ಮ ವಿಚಾರಗಳನ್ನ ಹಂಚ್ಕೊಳ್ರಿ. ಹಂಚ್ಕೊಂಡ ನಂತರ ತೀರ್ಮಾನ ಮಾಡುವಂತ ಹೇಳಿ ನಾನು ಮಾತು ಹೇಳೋಣ.
ಎಂಟು ತಿಂಗಳ ಎಂಟು ತಿಂಗಳಾದ್ರೂ ಇನ್ನೂ ಬಾಕಿ ಇಟ್ಕೊಂಡ್ ಕೂತಾರ ಕಾರ್ಖಾನೆ ಮಾಲೀಕರು. ಜಿಲ್ಲಾಡಳಿತ ಏನ್ ಸೂಚನೆ ಬರ್ತದೆ ನಿಮಗ? ಅವ್ರ ಮೇಲೆ ಏನ್ ಕ್ರಮ ತಗೊಂಡ್ರಿ? ತಗೊಳಕ್ ನಿಮ್ ಕಾನೂನದಾಗ ಏನೇನ್ ಅವಕಾಶ ಇದಾವ ಅಂತಕ್ಕಂಥದ್ದು ಕೇಳಾಕ್ತಾರ ಅವ್ರು, ಬೇರೆ ಏನ್ ಕೇಳಾಕತ್ತಿಲ್ಲ. ಅದಕ್ಕೆ ಅದ್ರ ಜೊತೆಗೆನ ಇನ್ನೊಂದ್ ಏನ್ ಹೇಳಿದ್ರಂದ್ರ, ಈ ಕಾರ್ಖಾನೆ ಚಾಲೂ ಮಾಡೋ ಹಂಗಾಮ್ ಬಂದತಿ, ಕಾರ್ಖಾನೆ ಚಾಲೋ ಬಿಲ್ ಘೋಷಣೆ ಮಾಡಿ ಚಾಲೂ ಮಾಡ್ಬೇಕು, ಅಲ್ಲಿ ತನಕ ಯಾರೋ ಕಾರ್ಖಾನೆ ಚಾಲೂ ಮಾಡಬಾರ್ದು ಅಂತ ನಿಮ್ಗೆ ಹೇಳಕತ್ತದ. ಅದಕ್ಕೆ ನೀವು ತಕ್ಷಣ ಕಾರ್ಖಾನೆ ಮಾಲೀಕರನ್ನ ಕರೆದು ಅವ್ರಿಗೆ ಆರ್ಡರ್ ಮಾಡ್ಬೇಕು. ಇಲ್ಲಿ ಯಾಕೆ ನಿಮಗೆ ಹೇಳಕ್ ಬಂದೇವ ನಾವು ಕಾನೂನು ಪಾಲನೆ ಮಾಡೋರ ಇಲ್ಲಿ ಬಂದವರೆಲ್ಲ ಕಾನೂನು ಕೈ ತಗೊಳಾರಲ್ಲ. ನಿಮಗ್ ಮಿಕ್ಕ ನಾವು ಕಾನೂನು ಕೈ ತಗೋತೇವೆ, ಅವ್ರನ್ನ ರಿಪೇರಿ ಮಾಡಕ್ ರೆಡಿ ಇದೇವೆ. ಯಾಕ್ರಿ ನಿಮಗ್ ಮಿಕ್ಕಿದ ಮೇಲತ್ತ? ಅದಕ್ ನಾವು ನಿಮ್ಗೆ ಹೇಳಕ್ ಬಂದೆವು, ಕಾನೂನುಬದ್ಧವಾಗಿ ಅವ್ರನ್ನ ಕರೆಸಿ ಡಿಸ್ಕಸ್ ಮಾಡ್ಕರಿಂದ ಅವ್ರನ್ನ ಚರ್ಚೆ ಮಾಡಿದ್ರ ಸರಿ, ಮಾಡದೆ ಹೋದ್ರ ನೀವು ಇಲ್ಲ ಆಯ್ತು ನಾವು ಬಂದತ್ತಿ ನಾವು ವಿಸಿಟ್ ಮಾಡ್ತೇವೆ ನೋಡು ಅಂತ ಹೇಳಿಕೆ ಕೊಡ್ಬೇಡ್ರಿ. ಇವತ್ತು ನಿಮ್ಮ ಕಂಕನವಾಡಿ ಅವ್ರು ಫುಡ್ ಡಿ ಡಿ ಅವ್ರನ್ನ ಕೇಳ್ಕೊರಿ, ಏನ್ ಸೂಚನೆ ಕಳಿಸಿದಾರ, ಏನೋ ಬಾಕಿ ಇಟ್ಟು ಬಂದಿರತಕ್ಕಂತ ಕಾರ್ಖಾನೆ ಮೇಲೆ ಏನ್ ಕ್ರಮ ತಗೊಂಡ್ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ನಿಮಗ್ ಪವರ್ಫುಲ್ ಐತಿ. ನೀವು ತಹಸೀಲ್ದಾರ್ ಅಂದ್ರೆ ಏನೋ ತಾಲೂಕಾ ದಂಡಾಧಿಕಾರಿ, ಯಾವ್ದಾ ಕಾರ್ಖಾನೆ ನಿಮ್ಮ ಇದು ಇಲ್ಲ ಯಾವ್ದು ನಡೆಯಂಗಿಲ್ಲ, ನಿಮ್ಮ ಅದೇ ಆದಿಂದ ನಡಿಬೇಕವು. ಮತ್ತ ಎಂಟು ತಿಂಗಳಾದ್ರೂ ಬಾಕಿ ಕೊಟ್ಟಿಲ್ಲ ಅಂದ್ರೆ ಅವ್ರ ಮೇಲೆ ಏನ್ ಕ್ರಮ ತಗೊಂಡ್ರೆ ಎಸ್ ಕೇಸ್ ಮಾಡಿದ್ರೆ ಅಂತಕ್ಕಂಥದ್ದು ನಾನು ನಿಮ್ಮನ್ನ ನೇರವಾಗಿ ಕೇಳಾಕ್ತೀನಿ. ಯಾಕೆ ಕೇಸ್ ಮಾಡ್ಬೇಕಾಗಿತ್ತಲ್ಲ ಅದನ್ನ? ಈಗ ರೈತರು ಒಂದ್ ಏನಾರ ತಪ್ಪು ಮಾಡಿದ್ರೆ ಕೇಸ್ ಹಾಕ, ಸಾಮಾನ್ಯ ಜನರು ನಾವ್ ಏನಾರ ತಪ್ಪ ತಡೆ ಮಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕಲ್ರಿ, ಕಾನೂನು ಕ್ರಮ ತಗೋತಾರ. ಮತ್ ಇವ್ರ ಮೇಲೆ ಏನ್ ಕಾನೂನು ಕ್ರಮ ತಗೊಂಡ್ರೆ ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾ ತಾಲೂಕಾಧಿಕಾರಿಗಳು ಅಂತ ಕೇಳಾಕತ್ತೇವು. ಈಗ ಎಷ್ಟು ಬಾಕಿ ಉಳ್ದದ್ ನೀವು ಮಾಹಿತಿ ತಗೋರಿ, ಮಾತಾಡ್ಕೋರಿ. ಬಾಕಿ ಯಾಕೆ ಉಳಿತು, ಇನ್ನು ಎಷ್ಟು ದಿವಸ ಕೊಡ್ತಾರೋ ಅದ್ರ ಮೇಲೆ ನಿಮ್ದು ಏನ ಅವ್ರ ಮೇಲೆ ಕ್ರಮ ತಗೊಂಡಿರ್ತಕ್ಕಂಥ ಸ್ಪಷ್ಟವಾಗಿ ನಮ್ಗ ಚಿತ್ರಣ ಗೊತ್ತಾಗ್ಬೇಕಿಲ್ಲ. ಯಾಕಂದ್ರೆ ಇದಕ್ಕೆ ನಾವು ಹೋರಾಟ.
ಇವ್ರಿಗೆ ರಾತ್ರೋರಾತ್ರಿ ಮಾರ್ಬೋದು. ಇವತ್ ಇವತ್ತ ನೋಟಿಸ್ ಇಲ್ಲೇ ತೆಗೆದ ಬಡ ಬಡ ಒಬ್ರು ಕರ್ಕೊಂಡು ನೋಟಿಸ್ ಕೊಡಿ. ಈಗ ಆಲ್ರೆಡಿ ನೋಟಿಸ್ ಕೊಟ್ಟಾರ ಅವ್ರ. ಯಾರ್ ಬರ್ತೀರಿ ಬರ್ರಿಪ್ಪ, ನಾ ಹರಾಜ್ ಐತೆ ಅಂತ ಹೇಳಿ ಕರೆದ ನಲ್ವತ್ತೇಳು ಲಕ್ಷಕ್ಕೆ ಯಾವ ತಗೋತಾರ ಫ್ಯಾಕ್ಟ್ರಿ ಕೊಟ್ಟು ಬಿಡ್ಬೋದು. ಈಗ ಅವ್ರು ಯಾವ ಕೇಳಕ್ ಅಧಿಕಾರ ಇಲ್ಲ ಅವ್ರು. ಅವ್ರಿಗೆ ಅಷ್ಟು ಅಧಿಕಾರಿಗಳು ಕಾನೂನು ಅದಾವ. ಇವ್ರು ನಮಗೆ ಏನ್ ಹೇಳ್ತಾರಪ್ಪ ಅಂತಂದ್ರೆ ಎಲ್ಲಾ ಅಧಿಕಾರಿಗಳು ಟೈಮ್ ಪಾಸ್ ಮಾಡ್ತಾರೆ. ನಾವ್ ಹೇಳ್ತೀವ್ರಿ, ಮಾಡ್ತೀವ್ರಿ, ನೋಡ್ತೀವ್ರಿ, ನಾವು ಹಂಗ ಹೇಳ್ತೀವಿ, ಏಳು ದಿನ ತಗೋತಿರೋ, ಎಂಟು ದಿನ ತಗೋತಿರೋ, ಹದಿನೈದು ದಿನ ತಗೋತೀವಿ. ಅವ್ರು ಒಂದ್ ತಾಸ್ನಾಗೂ ಹರಾಜ್ ಹಾಕ್ಬೋದು, ಒಂದು ತಾಸ್ನಾಗೂ ಹರಾಜ್ ಹಾಕಿ ನಮ್ ಬಿಲ್ ಕೊಡಿಸ್ಬೋದು. ಆದ್ರೆ ಏನ್ ಮಾಡ್ತೀವಿ ನಾವು, ತಪ್ಪಾಗತ್ತೀವಿ. ನಮ್ಮೂರ್ ಕೆಲವು ತಪ್ಪುಗಳದಾವ. ಆ ತಪ್ಪುಗಳು ನಡಿಬಾರ್ದಪ್ಪ ಅಂತಂದ್ರ ನಾವ್ ಹೆಂಗ್ ಕುಂದಿರ್ಬೇಕಪ್ಪ ಅಂತಂದ್ರ ಅವ್ರು ನಮ್ ಕಾನೂನು ಹೇಳಿದಾಗ ನಾವು ಅವ್ರ ಕಾನೂನು ಹೇಳ್ಬೇಕಾಗೈತಿ. ಬೇರೆ ಏನು ಹೇಳ್ಬಾರ್ದು. ಈಗ ಕಾನೂನು ಪ್ರಕಾರ ಹರಾಜ್ ಹಾಕಕ್ ತಮ್ಮ ನೋಟಿಸ್ ಬಂದ ಸಾಹೇಬ್ರ, ಯಾವಾಗ ಹರಾಜ್ ಹಾಕ್ತೀರಿ ಕುಂದಿರ್ತೀವಿ, ನೋಟಿಸ್ ತಕೊಂಡ್ ಬರ್ರಿ, ಇಲ್ಲೇ ಕುಂದಿರ್ತೀರಿ, ನಾವು ಫ್ಯಾಕ್ಟ್ರಿ ಜೊತೆ ಬರ್ತೀವಿ, ನೋಟಿಸ್ ಹಂಚ್ರಿ, ಬಡ ಬಡ ಆಕ್ಷನ್ ಮಾಡ್ರಿ, ಯಾವ ನಮ್ ರೈತ ಬೇಕಲ್ಲ ಆ ತಮ್ಮ ಕೊಟ್ಟು ತಗೋತಾರ. ಇಷ್ಟು ಮಾಡಿದ್ವಿ ಅಂದ್ರೆ ಮುಗ್ದ ಹೋಗ್ತದ, ಬಿಲ್ ತಾವ ಜಮಾ ಆಗ್ತಾವ. ನಾವ್ ಇದನ್ನ ಮಾಡ್ಲಾರ್ದ ಟೈಮ್ ಕೊಟ್ಟು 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 ಹೊಂಟಿವಲ್ಲ, ಅದು ಅಧಿಕಾರಿಗಳಿಗೆ ಮತ್ತು ಕಾರ್ಖಾನೆಯವ್ರಿಗೆ ಬಹಳ ಅನುಕೂಲ ಆಗಿದೆ. ಅದಕ್ಕೆ ಈ ತಪ್ಪ ನಾವು ಮಾಡಬಾರ್ದು ಅಂತ ನಮ್ಮಲ್ಲಿ ವಿನಂತಿ.